ಇಲ್ಲ ನೋಡಿ, ಫಸ್ಟ್ ಯಾರಾದ್ರೂ ನಮ್ಗೆ ಕೈ ಕ್ಯಾಚ್ ಮಾಡಿದಾಗ ಕೈ ಹಿಡಿತಾರೆ. ಹಿಡ್ದ ಈಗ ಅವನು ಹಿಡಿದುವಾಗ ನಾನು ಹಿಂಗೆ ಮಾರ್ಬ ಹಿಂಗ್ ಮಾಡಬಾರ್ದು, ಗಟ್ಟಿ ಹಿಡಿ ಆಗ್ತದೆ, ಆಗೋದಿಲ್ಲ. ಅದನ್ನ ಏನ್ ಮಾಡ್ಬೇಕು? ಟರ್ನ್ ಮಾಡ್ಬೇಕು, ತಿಳಿತಾ? ಟರ್ನ್ ಮಾಡಿ ಬ್ಯಾಂಡ್, then hit. Okay, ಅದನ್ನ ಬ್ಯಾಂಡ್ ಹಿಂಗ್ ತಕೋಬಹುದು, ತಿಳಿತಾ? ಯಾಕಂದ್ರೆ ಇಲ್ಲೇ ನೋಡಿ, ಫೋರ್ ಫಿಂಗರ್ಸ್ ಇಲ್ಲೇ ಮೇಲ್ಗಡೆ ಇರ್ತದೆ. ಸೊ ಇದು ಬರೋದಿಲ್ಲ, ಅವನೇ ಬರ್ತಾನೆ, ಹೌದಾ? ಸೊ ಇದನ್ನ ಟರ್ನ್ ಮಾಡಿ ಏನ್ ಮಾಡ್ಬೇಕು? ಹಿಂದಕ್ಕೆ ತೆಗಿಬೇಕು. ಯಾಕಂದ್ರೆ ಹಿಂದ್ಗಡೆ ಎಷ್ಟು ಫಿಂಗರ್ ಇದೆ? ಒಂದೇ ಫಿಂಗರ್, ಗೊತ್ತಾಯ್ತಾ? ಸೊ ಈಗ ಎರಡು ಕೈ ಹಿಡಿದಿದಾಗ ಎಸ್ ಆಗ್ತದಾ? ಆಗೋದಿಲ್ಲ. ಸೊ ಇದನ್ನ ಹೀಗೆ ತೆಗಿಬಹುದು. ಓಕೆ, then ಮತ್ತೊಂದು ಗಟ್ಟಿಡಿ. ಎಸ್, ಹಿಂಗೂ ಬರ್ತಾ ಇಲ್ಲ, ಹಿಂಗೂ ಎಬ್ಬಿಸ್ಲಿಕ್ಕೆ ಕೊಡ್ಬೇಡ, ಹಿಂಗೂ ಬರ್ತಾ ಇಲ್ಲ. ಸೊ this is okay. ಇದು ಹೆಂಗ್ ಬರ್ತದೆ ಅಂದ್ರೆ, ಇದು ಕೈಯಲ್ಲಿ ಒಳಗಡೆ ಬರ್ತದೆ, ಟರ್ನ್ ಆಗಿ ಬಿಸ್ತದೆ. ಓಕೆ, ಇದು ಹಿಂಗೂ ಬರ್ ಬಂದಿಲ್ಲ. ಈಗ ಕಟ್ಟಿಡಿ. ಎಸ್, ಹಿಂಗೂ ಹೋಗಕ್ ಹೋಗಕ್ ಕೊಡ್ತಾ ಇಲ್ಲ. ಈಗ ಏನ್ ಮಾಡ್ಬೇಕು? ಇದು ಕೈಯಿಂದ ಇದು ಕೊಡಿಬೇಕು, ತಿಳಿತಾ? ಇದು ಇವಂದೇ ಕೈಯಿಂದ ಅವನದೇ ಕೈಗೆ ಹೊಡಿಬೇಕು, ಬಿಡ್ತಾನೆ, ತೆಗಿಬೇಕು. ಓಕೆ, then attack. ಗೊತ್ತಾಯ್ತಾ?